ನನ್ನ ಹೆಸರು ರವೀಂದ್ರ, ಮೈಸೂರು ಜಿಲ್ಲಾಧ್ಯಕ್ಷ, ಗ್ರಾಮಾಂತರ ಘಟಕ, KRS ಪಕ್ಷ. ಇವತ್ತು ನಾವು ಏನು ಟಿ ನರಸೀಪುರ ತಾಲೂಕಿನ ಬನ್ನೂರು ಹೋಬಳಿಯಲ್ಲಿ ನಾವು ಏನು ಸೇರಿದ್ದೀವಿ ಅಂದರೆ, ನಾವು ರಾಜ್ಯಾದ್ಯಂತ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುವ ಮತ್ತು ಅಭಿಯಾನ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ. ಅದೇ ರೀತಿ ನಾವು ಇವತ್ತು ಬನ್ನೂರಿನಲ್ಲಿ ಕೂಡ ಈ ಕಾರ್ಯಕ್ರಮವನ್ನು, ಈ ಅಭಿಯಾನವನ್ನು ಇಟ್ಕೊಂಡಿದ್ದೀವಿ. ಹಾಗೆ ಇವತ್ತು ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿಯಲ್ಲಿ ಬನ್ನೂರು ಹೋಬಳಿ ಘಟಕವನ್ನ ರಚನೆ ಕೂಡ ಮಾಡ್ತೇವೆ. ಹಾಗಾಗಿ ಇವತ್ತು ಟಿ ನರಸೀಪುರ ತಾಲೂಕು ಅಧ್ಯಕ್ಷರಾದಂತಹ Shivakumar ಅವರು ಇಲ್ಲೇ ಇದ್ದಾರೆ. ಹಾಗೆ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಹರೀಶ್ ಅವರು ಕೂಡ ಇಲ್ಲಿದ್ದಾರೆ. ನನ್ನ ಬಲಬದಿಯಲ್ಲಿರುವಂತಹ ಟಿ ನರಸೀಪುರ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾದ ಖುರ್ಷಿದ್ ಅವರು ಕೂಡ ಇದ್ದಾರೆ. ಹಾಗೆ ನಮ್ಮ ಮೈಸೂರು ಜಿಲ್ಲಾ ಮುಖಂಡರಾದಂತಹ ಹೇಮಂತ್ ಅವರು ಕೂಡ ಇಲ್ಲೇ ಇದ್ದಾರೆ. ಹಾಗೆ ಟಿ ನರಸೀಪುರ ತಾಲೂಕು ಉಪಾಧ್ಯಕ್ಷರಾದಂತಹ ರಾಜು ಅವರು ಕೂಡ ಇಲ್ಲೇ ಇದ್ದಾರೆ. ಹಾಗೆ ನಮ್ಮ ಟಿ ನರಸೀಪುರ ತಾಲೂಕು ಕಾರ್ಯದರ್ಶಿಗಳಾದಂತಹ ರಾಘವೇಂದ್ರ ಅವರು ಕೂಡ ಇಲ್ಲೇ ಇದ್ದಾರೆ. ಹಾಗೆ ನಮ್ಮ ನೂತನವಾಗಿ ಬನ್ನೂರು ಹೋಬಳಿ ಘಟಕದ ನೂತನವಾಗಿ ಅಧ್ಯಕ್ಷರಾಗಿ ನಾವು ಆಯ್ಕೆ ಮಾಡಿದಂತಹ ನಮ್ಮ ಪುನೀತ್ ಅವರು ಕೂಡ ಇಲ್ಲೇ ಇದ್ದಾರೆ. ಹಾಗೆ ನಮ್ಮ ಬನ್ನೂರು ತಾಲೂಕಿನ ಬನ್ನೂರು ಹೋಬಳಿಯ ಉಪಾಧ್ಯಕ್ಷರಾಗಿ ನಾವು ನಾಗರಾಜ್ ಅವರು ಕೂಡ ಇಲ್ಲೇ ಇದ್ದಾರೆ. ಹಾಗೆ ನಮ್ಮ ಬನ್ನೂರು ತಾಲೂಕಿನ ಬನ್ನೂರು ಹೋಬಳಿಯ ಹೇಮಂತ್ ಅವರು, ಇವರು ಕೂಡ ಪ್ರಧಾನ ಕಾರ್ಯದರ್ಶಿಯಾಗಿ ಇವರು ಕೂಡ ಆಯ್ಕೆಯಾಗಿದ್ದಾರೆ. ಹಾಗೆ ಟಿ ನರಸೀಪುರ ತಾಲೂಕು ಕಾರ್ಯದರ್ಶಿಯಾದಂತಹ ಕುಮಾರ್, ಬನ್ನೂರು ಹೋಬಳಿ ಕಾರ್ಯದರ್ಶಿಯಾದಂತಹ ಕುಮಾರ್ ಅವರು ಇಲ್ಲೇ ಇದ್ದಾರೆ. ಹಾಗೆ ಬನ್ನೂರು ಹೋಬಳಿ ಕಾರ್ಯದರ್ಶಿ ಮಹಾದೇವರವರು ಇಲ್ಲೇ ಇದ್ದಾರೆ. ಹಾಗೆ ಮತ್ತೋರ್ವರಾದಂತಹ ಲಕ್ಷ್ಮಣ್ ಅವರು ಬನ್ನೂರು ಹೋಬಳಿ ಕಾರ್ಯದರ್ಶಿ ಇವರು ಕೂಡ ಇದ್ದಾರೆ. ಹಾಗಾಗಿ ಇವತ್ತು ನಾವು ಬನ್ನೂರು ಹೋಬಳಿಯಲ್ಲಿ ಹೋಬಳಿ ಘಟಕವನ್ನ ರಚನೆ ಮಾಡಿದ್ದೇವೆ. ಈ ಬನ್ನೂರಿನಾದ್ಯಂತ ಏನು ರೈತರಿಗಾಗಿರ್ಬೋದು, ಜನರಿಗಾಗಿರ್ಬೋದು, ಇವ್ರಿಗೆಲ್ಲರಿಗೂ ಕೂಡ ಸ್ಪಂದಿಸುವಂತಹ ಕೆಲಸವನ್ನ ಈ ತಾಲೂಕು ಸಮಿತಿ, ಹೋಬಳಿ ಸಮಿತಿ ಕಾರ್ಯಪ್ರವೃತ್ತರಾಗಿ ಮುಂದಿನ ದಿನಗಳಲ್ಲಿ ಏನು ಗ್ರಾಮ ಪಂಚಾಯತ್ ಚುನಾವಣೆ, ನಗರ ಪಾಲಿಕೆ ಚುನಾವಣೆ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಗಳು ಏನ್ ಬರ್ತವೆ ಅದನ್ನ ಎದುರಿಸುವಂತಹ ಕೆಲಸವನ್ನ ಈ ತಾಲೂಕಿನಾದ್ಯಂತ ನೀವುಗಳು ಮಾಡಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲರಿಗೂ ನಮಸ್ಕಾರ.
ಹಾಗೆ ಇವತ್ತು ಪ್ರಮುಖವಾಗಿ ಬಂದಿರೋದು ಅಧ್ಯಕ್ಷ, ಅಭಿಯಾನದ ಬಗ್ಗೆ ಒಂದು ಎರಡು ಮಾತು.
ನಂತರ ಇವತ್ತು ಟಿ ನರಸೀಪುರ ತಾಲೂಕು ಬನ್ನೂರಿಗೆ ಇವತ್ತು ಬನ್ನೂರು ಹೋಬಳಿ ಘಟಕವನ್ನ ರಚನೆ ಮಾಡಿ ಇಲ್ಲಿ ಏನು ಎದ್ದೇಳು ಕನ್ನಡಿಗ ಕೆಆರ್ಎಸ್ ಪಕ್ಷ ಸೇರುವ ಎಂಬ ಅಭಿಯಾನ ಮತ್ತು ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನ ನಮ್ಮ ರಾಜ್ಯ ಸಮಿತಿ ರಾಜ್ಯಾದ್ಯಂತ ಏನಿಟ್ಕೊಂಡಿದೆ, ಹಾಗೆ ಕೂಡ ಮೈಸೂರು ಜಿಲ್ಲೆಯ ತಾಲೂಕಿನಾದ್ಯಂತ ಮೈಸೂರು ಜಿಲ್ಲಾ ಸಮಿತಿ ಇಟ್ಕೊಂಡಿದೆ. ಹಾಗಾಗಿ ಇವತ್ತು ನಾವು ಏನು ಟಿ ನರಸೀಪುರ ತಾಲೂಕಿನಲ್ಲಿ ಬನ್ನೂರು ಹೋಬಳಿ ಘಟಕ ಏನಿದೆ, ಇಲ್ಲಿಂದ ನಾವು ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ, ಎದ್ದೇಳು ಕನ್ನಡಿಗ ಕೆಆರ್ಎಸ್ ಪಕ್ಷ ಸೇರುವ ಅಭಿಯಾನವನ್ನು ಕೂಡ ಹಮ್ಮಿಕೊಂಡು ಟಿ ನರಸೀಪುರಕ್ಕೆ ಮಧ್ಯಾಹ್ನ 2 ಗಂಟೆಗೆ ಟಿ ನರಸೀಪುರಕ್ಕೆ ಹೋಗಿ ಅಲ್ಲೂ ಕೂಡ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನ ಇಟ್ಕೋತಾ ಇದ್ದಾರೆ.